Hi hello friends, welcome back to our YouTube channel. ಇವತ್ತು ನೋಡಿದಾಗ ಏನಂದ್ರೆ, ಓದು ಒಂದೆರಡು ವೀಡಿಯೋದಿಂದ ನೋಡಿದ್ರಿ, ತೊಗರಿ ಹೊಲ್ದಾಗ ಬೋದೇರ್ಸಿದ್ವಿ ಅಂತ ತೋರಿಸಿದ್ನಲ್ಲ. ಆ ಬೋದೇರ್ಸಿ ಹೊಲ್ದಾಗ ನಡಬರ್ಕ ಆ ಸಾಲಿ ಸಾಲಿಗೆ ಬೋದೇರ್ಸಿದ್ವಿ. ಆ ನಡಬರ್ಕ ಕಸ ಇರ್ತದಲ್ಲ, ಆ ಕಸಕ್ಕೆ ಕುಂಟೆ ಹರಗ್ಬೇಕು ಈಗ. ಯಾಕಂದ್ರೆ ಬೋದೇರ್ಸಿಗಳ ಬಡ್ಡಿ ಸನ್ನಿದಾಗ ಅಂದ್ರೆ ಗಿಡ ಬೆಳೆ ಬಾಗ್ಲಿಗೆ ಕಸ ಇರೋದಿಲ್ಲ, ನಡಬರ್ಕ ಕಸ ಇರ್ತದಲ್ಲ, ಅದಕ್ಕೆಲ್ಲ ಅದಕ್ಕೆ ಹೊಡೆದ ಅಂದ್ರೆ ಹೊಲ ಫುಲ್ ಹಸಾತಂತ ಕುಂಟೆ ಅದು ಹೊಡಿಬೇಕೀಗ. ಬರೀ ಈಗ ತೋರಿಸ್ತೀನಿ ಯಾವಲ್ಲ ಅಂತ. ನೋಡ್ರಿ, ಇದು ಹತ್ತಿ ಹೊಲ ಇಲ್ಲಿ ಇದೆಲ್ಲ ನೋಡ್ರಿ ಅಲ್ಲಿ ನೀವೆಲ್ಲ. ಇದ್ರಾಗೂ ಬೋದ್ ಏರ್ಸ್ಬೇಕಿನ್ನ, ಅಂದ್ರೆ ಇದು ಎಡಿಲಿಗೆ ಏನು ಏರ್ಸೋದಲ್ಲ, ಕುಂಟೆ ದಿಂಡಲೆ ಏರ್ಸ್ತೀವಿ. ಕುಂಟೆ ದಿಂಡಲೆ ಸಣ್ಣದಿರ್ತದೆ ದಿಂಡ, ಎರಡು ಎಡಿ ದಿಂಡು ಮತ್ತು ಎರಡು ಎಡಿ ದಿಂಡು ಜಾಯಿಂಟ್ ಮಾಡಿದ್ರೆ ಒಂದು ಕುಂಟೆ ದಿಂಡು ಅಂತ ಹತ್ತಿ ಹೊಡ್ಯೋದು ಭಾಳ ಸಣ್ಣ ಇರ್ತದೆ. ಸ್ವಲ್ಪ ಮ್ಯಾಗ ವಜ್ಜೆ ಮ್ಯಾಗ ವಜ್ಜೆ ಹಾಕಿಸಿ ಮ್ಯಾಗ ನಿಂತು ಕೇಸಿ ಹೊಡೆದಂದ್ರೆ ತಾನೇ ಬೋದ ಇರ್ತದೆ. ಅದಕ್ಕೆಲ್ಲ ಇದ್ರಾಗೇನು ಬೋದ ಎಡಿ ದಿಂಡಲ್ಲೇ ಏರ್ಸೋದಿಲ್ಲ. ನಾಳೆ ಇವತ್ತು ತೊಗರಿ ಹೊಲ್ದಾಗೆಲ್ಲ ಸಾತವತ್ತುಗಳೇ ಉಳಿದ್ರೆ ಒಂದು ಹೊಲ ಉಳಿತು ಯಾವ್ದಾರು ಒಂದು. ನಾಳೆ ಫುಲ್ ಇಲ್ಲಿದೆ ಇದೊಂದು ಪಟ್ಟಿ ಮತ್ತು ಇದೊಂದು ನಾವು ಹೊಂಟೀಗ ಇವೆರಡು ಪಟ್ಟಿ ಏಸಿ ಬೋದೇರ್ಸ್ಬೇಕು. ಕುಂಟಿ ಕಟ್ಟಿ ತೋರಿಸ್ತೀನಿ ನಾಳೆ ನೋಡಕತ್ರಿ. ಸದ್ಯಕ್ಕೆ ಇದೆಲ್ಲ ಕಾಣ್ತಲ್ಲ, ಇದೆಲ್ಲ ಅದು ಇದು ಮತ್ತು ಅದು ಒಂದು ಎಲ್ಲ ಹೊಡಿಬೇಕು. ಕುಂಟಿ ತೋರಿಸ್ತೀನಿ ಬರ್ರಿ. ಈಗ ಬಂದೇಸಿ ನೋಡಿದಲ್ಲ, ಬಂದೇಸಿ ಈ ಕಳೆ ಎಲ್ಲ ಕಟ್ಟೋದಾಯ್ತು. ಇಲ್ತೇನ ಮೊನ್ನೆ ಇಲ್ಲಿದೊಂದು ಹೊಲ ಮತ್ತು ಅಲ್ಲಿದೊಂದು ಹೊಲ ಎರಡು ಹೊಡ್ಕೊಂಡು ಬಂದು ಏಸಿ ಈ ಡೋಣಲ್ಲಿದೆ ಇಲ್ಲಿ ತನಕ ನೋಡೋದು ಈ ಸಾಲಿನ ತನ ಸದ್ಯಕ್ಕೆ ದಿಂಡನ ಇದೇ ಸಾಲಿಗೆ ಅದ. ಇಲ್ಲಿ ನೋಡ್ರಿ ಡಿಫ್ರೆಂಟ್ ಡಿಫ್ರೆನ್ಸ್. ಇದು ಸ್ವಲ್ಪ ಹೊಸ ಕಾಣ್ತವೆ ಎಲ್ಲ ಹೊಡೆದು ಕುಂಟಿ ಹೊಡೆದು. ಇದಕ್ಕೆ ನೋಡ್ರಿ ಇದೆಲ್ಲ ಕಸ ಕಾಣೋದು, ಇದೆಲ್ಲ ಕಸ, ಇದೆಲ್ಲ ಸ್ಟ್ರೇಟ್ ಕಸ ಕಾಣುತ್ತದೆ. ಇದಕ್ಕೊಂದು ಇದಕ್ಕೂ ಅಷ್ಟೇ, ಇದಕ್ಕೂ ಅಷ್ಟೇ, ಇವಕ್ಕೂ ಅಷ್ಟೇ. ಕುಂಟಿ ಹೊಡೆದು ಸ್ವಲ್ಪ ಹಸ್ಸದು. ಇನ್ನೊಂದು ಒಂದಿಲ್ಲ ಎರಡು ಸತಿ ಕುಂಟಿ ಹೊಡೆದು ಫುಲ್ ಹಸ್ಸಾಗಿಬಿಡ್ತದೆ. ಇನ್ನೊಂದು ನಿನ್ನೆ ಮಳೆ ಅದು ಬಂತು, ಮೆತ್ತಗಾದಲ್ಲ ಸ್ವಲ್ಪ, ಅದಕ್ಕೆಲ್ಲ ಬಡ ಬಡ ಆಗ್ತದೆ ಕೆಲಸ ಇವತ್ತು. ಮತ್ತು ಈ ಮೆತ್ತಗಿತ್ತಾಗ ಹೊಡೆದು ಅಂದ್ರೆ ಹೊಲ ಮಣ್ಣಿಗೆ ಬೀಳುತ್ತೆ. ಮಣ್ಣು ಬಿತ್ತಂದ್ರೆ ಇನ್ನೊಂದು ಸತಿ ಮಳೆ ಅದು ಬಂತಂದ್ರೆ ಜಗ್ಗಿ ತಂಪದು ಹಿಡ್ಕೊಂತ ಜಲ್ದಿ ಆರು ಬರಲ್ಲ ಹೊಲ ಹೊಲ. ಅದಕ್ಕೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಹಸಿರು ಹೊತ್ತಿನಾಗ ಹೊಲಗಳಿಗೆ ಗಳೆ ಹೊಡ್ರಿ. ಆಮ್ಯಾಗ ಕಸದು ಸ್ವಲ್ಪ ಸತ್ತಂಗೆ ಕಾಣ್ತದೆ ಅಂತ ಅಂತ ಬರೀ ಏನು ಸಾಯೋದಿಲ್ಲ ಹಸಿಯಾಗ. ಆಮ್ಯಾಗ ಈಗ ಹೊಡೆದಿರ್ತವಲ್ಲ ಪೂರ ಮಣ್ಣಾಗಿರ್ತವಲ್ಲ, ಇನ್ನೂ ಒಂದು ಎರಡು ಮೂರು ದಿನ ಇಲ್ಲ ಒಂದು ವಾರ ಮಳೆ ಬರ್ಲಿಕ್ಕನ ಮಣ್ಣು ಅಷ್ಟೇ ಮೆತ್ತಗಿರ್ತಾವಲ್ಲ. ಆಮ್ಯಾಗ ಕುಂಟೆದು ಹೊಡೆದ್ರೆ ಬಿಸಿಲಿಗೆಲ್ಲ ಒಣಗಿ ಒಣಗೆಲ್ಲ ಕಸ ಸತ್ತು ಹೊಸ. ಸದ್ಯಕ್ಕೆ ಇಲ್ತೇನೆ ಹೊಡೆದದ ಇವತ್ತು ಫುಲ್ಲು ಇದೆಲ್ಲಟು. ಮತ್ತು ಆದ್ರೆ ಇದೊಂದು ಪಟ್ಟಿನೂ ಹೊಡಿತೀನಿ, ತೋರಿಸ್ತೀನಿ. ಒಂದು ನಾಲ್ಕೈದು ಸುತ್ತು ಹೊಡೆದೇಸಿ ಹೊಲದ ಹೆಂಗೆ ಹೆಂಗೆ ತಗೊಳ್ಳಿ ಅಂತ ತೋರಿಸ್ತೀನಿ, ನೋಡಕತ್ರಿ.
ನೋಡಕತ್ತಿರಲ್ಲ, ಸದ್ಯಕ್ಕೆ ಇಲ್ಲಿ ಬಂದೀನಿ ಈ ಹೊಲ್ದಾಗ. ಇದೆಲ್ಲ ತೊಗರಿ ಫುಲ್, ಇದೆಲ್ಲ ಟುಡಿಬೇಕು ಇವತ್ತು. ಇದೆಲ್ಲ ಟುಡ್ದು ಟೈಮ್ ಎತ್ತನ ಆ ಸೈಡ್ ಬರ್ಬೇಕು. ಹ್ಞೂ ಹಾಗಾದ್ರೆ ಫಸ್ಟ್ ನಿಮ್ಗೆ ವೀಡಿಯೋ ತೋರ್ಸೋ ಹೊತ್ನ್ಯಾಗ ಅಲ್ಲಿದ್ದೆ ಎಲ್ಲಿ ನಡಬರ್ಕು ಬೆನ್ನು ಹಿಡಿದು ಬನ್ನಿ. ಈ ಕಲ್ಲು ಕಾಣತ್ತಲ್ಲ, ಈ ಕಲ್ಲಿನ ಸೇದೈತಿ ಅಲ್ಲಿದಿ. ಇದೆಲ್ಲ ಟೊಡ್ಕೊಂಡು ಬಂದು ಈ ಸಾಲ ಹಿಂಗೆ ಹಿಂಗೆ ಅವ, ಹಿಂಗೆ ಹಿಂಗೆ ಅವ, ಅದಕ್ಕೆ ಹೊಡ್ಕೊಂಡು ಈ ಸದ್ಯಕ್ಕೆ ಇಲ್ಲೇದಿ ಇನ್ನಟ್ಟು ಇಲ್ಲೇದಿ ಇಲ್ಲಿ ನೋಡೋಣ. ಈಗ ಅದು ಇಲ್ಲಿ ನಿಂತವಲ್ಲ ಆಲ್ಮೋಸ್ಟ್ ಇಷ್ಟೊತ್ತಿಗೆ ಲೆಕ್ಕಂದ್ರೆ ಸಾಲು ಇದ್ರಂಗೆ ಇಲ್ಲಿ ಕಾಣತ್ತಲ್ಲ, ಬೇ ಬೇನ್ ಹಿಡ್ದು ಉದ್ದ ಇದ್ದಂಗೆ ಸೀದಾ ಇದೆಲ್ಲ ನಟ್ ಕಂಟಿ ನಟ್ಟದಿರ್ಲಕ್ಕ ಇಷ್ಟೊತ್ತಿಗೆ ಅಲ್ಲಿ ತನಕ ಹೋಗ್ತಿತ್ತು ಗಳ. ಯಾಕಂದ್ರೆ ಈ ಸಣ್ಣ ಸಣ್ಣದಿರ್ತಲ್ಲ ಸಾಲು, ಇಲ್ಲೇ ಇದು ಇಲ್ಲಿಗೆ ಬರೋಟಿಗೆ ತಿರುಗಬೇಕು. ಬರೀ ಎತ್ತುಗಳ್ದು ಹಗ್ಗ ಹಿಡ್ದು ಹಿಡ್ದು ಬೇಸರ ಬರ್ತದೆ, ಎತ್ತುಗಳನ್ನ ಫಾಸ್ಟ್ ಹೋಗೋದಿಲ್ಲ. ಸಾಲು ಉದ್ದಕ್ಕಿತ್ತಂದ್ರೆ ಬಡ ಬಡ ಹೋಗ್ತಾವೆ ಒಂದೇ ಲೆವೆಲ್ದಾಗ. ಈಗೆಲ್ಲ ಆ ಕಡೆ ಈ ಕಡೆ ಬರೋದು ಮತ್ತು ಸ್ಲೋ ಆಗಿ ತಿರ್ಕೋದು, ಮತ್ತು ಆ ಕಡೆ ಸ್ಲೋ ಆಗಿ ತಿರ್ಕೈತಿ, ಇದೇ ಆಗ್ತದೆ. ಸದ್ಯಕ್ಕೆ ಇಲ್ಲಿ ನಿಂತೀನಿ. ಇದಿಷ್ಟು ಕಸ ಅದು ಫುಲ್ಲು ಈ ಥರ ಕಸ ನಡಬರ್ಕ್ ನೋಡಿರ್ಬೇಕು ನಿಮ್ಗೆ ತೋರಿಸ್ತೀನಿ ಎಲ್ಲ ಕಡೆ. ಇದು ನೋಡ್ರಿ, ಇದೆಲ್ಲ ಕುಂಟು ಹೊಡೆದ್ರೆ ಕ್ಲಿಯರ್ ಆಗಿದೆ. ಅದು ಬೋದಿರ್ಸೋ ಹೊತ್ನ್ಯಾಗ ಇಲ್ಲೆಲ್ಲ ಬೋದರ್ಸಿವಿ, ಗಿಡಕ್ಕೆ ಬಡ್ಡಿಗೆ ಮಣ್ಣು ಬಿದ್ದದ, ಈ ಸೈಡ್ನ ಹಂಗೆ ಬಿದ್ದದ ಮಣ್ಣು ನೋಡ್ರಿ. ಇದು ಹಸದ, ಈ ಸೈಡ್ನ ಹಸದ, ನಡಬರ್ಕದ ಕಸ ನೋಡ್ರಿ. ಇದು ಹಸದ, ಇದು ಹಸದ, ನಡಬರ್ಕ ಕಸ. ಈಗ ಕಸ ಕ್ಲಿಯರ್ ಆಯ್ತಾನ ಫುಲ್ ಹೊಲ ಹಸ ಆಗಿಬಿಡ್ತದೆ, ಈ ಥರ ಆಗಿಬಿಡ್ತದೆ. ಇದು ನೋಡ್ರಿ, ಈ ಸೈಡ್ನ ಕಸ ಇಲ್ಲ, ಈ ಸೈಡ್ನೆಲ್ಲ ನಡಬರ್ಕನಿಲ್ಲ. ಇದೇ ಥರ ಹಸ ಆಯ್ತಂದ್ರೆ ಇದೊಂದು ಸೈತ್, ಆಮ್ಯಾಗ ಇನ್ನೊಂದು ಸತಿಗೆ ಕುಂಟೆ ಅದು ಹೊಡ್ಕೊಂತ ಕುಂತಂದ್ರೆ ಹೊಸ ಇದೊಂದು ಸೈತ್ ಸ್ವಲ್ಪ ಮೆಲ್ಲಕ್ಕೆ ಸ್ವಲ್ಪ ಬಿಗಿ ಹೋಗ್ತದೆ ಹೊಲ. ಯಾಕಂದ್ರೆ ಗಳ ಯಾಕಂದ್ರೆ ಕಸದಿರ್ತಲ್ಲ, ಅದಾಗನ ಇನ್ನೊಂದು ಸತಿ ಫುಲ್ ಕ್ಲಿಯರ್ ಆಗ್ತದೆ, ಕಸ ಎಲ್ಲ ಸತ್ತಿರ್ತದೆ, ಬರೇ ದಿಂಡ ಅಷ್ಟೇ ಎಳ್ಕೊಂಡು ಹೋದಂಗೆ ಆಗ್ತದೆ. ಬರ್ರಿ ಸದ್ಯಕ್ಕೆ ಇದಟ್ಟು ಹೊಡ್ಕೊಂಡು ಟೈಮ್ ಇದ್ರೆ ಅದು ಬಿಡಮ್, ಇಲ್ಲ ಎತ್ತುಗಳಿಗೆ ಮ್ಯಾಯಕ್ಕೆ ಬಿಟ್ಬಿಡಮ್.